ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಎರಡೂವರೆ ವರ್ಷದ ಗಿಡ ನಂದು. ಇಲ್ಲಿ ನಿಮಗೆ ಕ ಮುಖ್ಯವಾಗಿ ಕಾಣಬಹುದು ಕಳೆ. ಯಾವುದಿದು ಕಳೆ? ವೆಲ್ವೆಟ್ ಬೀನ್ಸ್ ಅಂತ ಹೇಳುವಂತಹ ಒಂದು ಕಳೆ. ಇದು ಬಳ್ಳಿ ಜಾತಿ, ಅಲಸಂಡೆ ಜಾತಿಯ ಒಂದು ವರ್ಗ. ಇದರಿಂದ ನಮ್ಮ ಮಣ್ಣಿಗೆ ಬೇಕಾದಷ್ಟು ಪೋಷಕಾಂಶಗಳು ಇದರ ಎಲೆಗಳಿಂದ ಸಿಗ್ತದೆ. ಅಷ್ಟೇ ಅಲ್ಲದೆ ಈ ಕಳೆಯ ಅಡಿಯಲ್ಲಿ ಬೇಕಾದಷ್ಟು ಎರೆಹುಳಗಳು ಮತ್ತು ಬೇರೆ ಬೇರೆ ರೀತಿಯ ಜೀವಿಗಳೆಲ್ಲ ಬದುಕ್ತಾ ಇರ್ತದೆ. ಇದರ ಎಲೆಯಲ್ಲಿ ಬೇಕಾದಷ್ಟು ನಮಗೆ ಯೂರಿಯಾದಂಶ ಇರ್ತದೆ, ಮತ್ತು ಪೊಟ್ಯಾಶ್ ಇರ್ತದೆ, ಎಲ್ಲ ಗಿಡಗಳಿಗೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಇದರಿಂದ ಸಿಗ್ತದೆ. ಅದಕ್ಕಿಂತಲೂ ಹೆಚ್ಚಿನದಾಗಿ ಈ ಜೀವಿಗಳ ವಾಸಸ್ಥಾನ ಇದರಲ್ಲಿರ್ತದೆ. ಹೀಗಾದಾಗ ಏನಾಗ್ತದೆ, ನಮ್ಮ ಅಡಿಕೆ ಗಿಡಗಳು ನೋಡಿ, ಯಾವುದೇ ರೀತಿಯ ಒಂದು ಗೊಬ್ಬರ ಕೊಡದಿದ್ರೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನಿಮಗೆ. ಇದು ನೆಟ್ಟ ನಂತರ ಒಂದೇ ಒಂದು ರೂಪಾಯಿಯ ಗೊಬ್ಬರ ಇದಕ್ಕೆ ಕೊಡಲಿಲ್ಲ ಸ್ನೇಹಿತರೆ. ಕೆಲವರು ನಂಬಲಿಕ್ಕಿಲ್ಲ, ಇದೊಂದು ಆಗುವ ಹೋಗುವ ಮಾತಾ ಅಂತ ಹೇಳ್ತಾರೆ. ಅಲ್ಲ, ಅಂದರೆ ನಮಗೆ ಎಲ್ರಿಗೂ ಗೊಬ್ಬರ ಕೊಟ್ಟೆ ಗೊತ್ತಿರುವುದು, ಹಾಗಾಗಿ ಆ ಮಾತು ಬರ್ಬೋದು ನೋಡಿ. ಇನ್ನು ಇದು ಕೇವಲ ಇನ್ನು ಒಂದು ವರ್ಷದಲ್ಲಿ ಹಿಂಗಾರ ಕಣ್ ಬಂದೇ ಬರ್ತದೆ ಸ್ನೇಹಿತರೆ. ಯಾಕೆ ಹಿಂಗಾರ ಬರ್ತದೆ ಅಂತ ಹೇಳಿದರೆ, ಈ ಮಣ್ಣಿನಲ್ಲಿರುವ ಪೋಷಕಾಂಶದ ವಿಚಾರದಿಂದ ಅಲ್ಲ, ನಮ್ಮ ಅಡಿಕೆ ಗಿಡಕ್ಕೆ ಹಿಂಗಾರ ಬರುವ ಗುಣ ಇರಬೇಕು, ಬೇಗ ಹಿಂಗಾರ ಬರುವ ಗುಣ ಇರಬೇಕು. ಅಂತಹ ಬಿತ್ತನೆ ಬೀಜದ ತೋಟಕ್ಕೆ ನಾವು ಹೋಗಿ ನಾವು ಬಿತ್ತನೆ ಬೀಜವನ್ನು ಆಯ್ದುಕೊಂಡಿದ್ದರೆ ಮಾತ್ರ ಹಾಗೆ ಆಗ್ತದೆ. ಇಲ್ಲದಿದ್ದರೆ ಏನಾಗ್ತದೆ, ನೀವು ಯಾವ ರೀತಿಯ ಕೃಷಿಯೇ ಮಾಡಿ, ಅಂದರೆ ಇದಕ್ಕೆ ಬೇಕಾದ, ನಾನು ಹೇಳುವುದು ಏನಂತ ಹೇಳಿದರೆ, ಈ ಕಳೆಯಿಂದಾಗಿ ಏನಾಗಿದೆ, ಈ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳೆಲ್ಲ ಸಿಗ್ತಾ ಇರ್ತದೆ. ಹಾಗಾಗಿ ಅಡಿಕೆ ಗಿಡಗಳು ಒಳ್ಳೆಯ ಗುಣಮಟ್ಟದಲ್ಲಿ ಬೆಳೀತಾ ಇದೆ. ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಿ ಅಥವಾ ಸಾವಯವ ಗೊಬ್ಬರ ಹಾಕಿ ಇದೇ ರೀತಿಯ ಬೆಳವಣಿಗೆ ಬರ್ತದೆ. ಆದರೆ ಅದರಿಂದ ನಮಗೆ ನಷ್ಟ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಮಣ್ಣಿನ ಗುಣಮಟ್ಟ ಹಾಳಾಗಿರ್ತದೆ ಅಷ್ಟೇ. ಅಡಿಕೆಯ ಬೆಳವಣಿಗೆಗೆ ಏನು ಸಮಸ್ಯೆ ಆಗುವುದಿಲ್ಲ. ನಮಗೆ ಇಳುವರಿ ಬೇಗ ಬರಬೇಕಾದ್ರೆ ಈ ಅಡಿಕೆಯ ಗಿಡದಲ್ಲಿ ಹಿಂಗಾರ ಬರುವ ಲಕ್ಷಣಗಳು ಇರ್ಬ ಇರ್ ಇರಬೇಕಾಗ್ತದೆ. ಇದನ್ನು ಈಗಲೇ ಇದು ಈ ಗಿಡಗಳು ತೋರಿಸ್ತಾ ಇದೆ, ಹಿಂಗಾರ ಬರುವ ಲಕ್ಷಣಗಳನ್ನು ಇದು ಈಗಲೇ ತೋರಿಸ್ತಾ ಇದೆ. ಅದು ಹೇಗೆ ಅಂತ ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಅಡಿ ದಪ್ಪಕ್ಕೆ ಇಷ್ಟು ಕಳೆ ಬೆಳೆದಿದೆ, ಇಷ್ಟು ಹುಲುಸಾಗಿ ನೋಡಿ. ಕೆಲವರಿಗೆ ಇದರಿಂದ ನಡ್ಕೊಂಡು ಹೋಗ್ಲಿಕ್ಕೆ ಹೆದರಿಕೆ ಆಗ್ಬೋದು, ಹಾವು ಇರ್ಬೋದು ಅಂತ. ನಿಜವಾಗಿ ಹೇಳುವುದಾದರೆ ಹಾವುಗಳು ಇದರಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಹಾವುಗಳು ಇದ್ರೂ ಕೂಡ ನಮ್ಮಿಂದ ತಪ್ಪಿಸ್ಕೊಳ್ತದೆ. ನಮಗೆ ಹಾವಿನ ಭಯ ಯಾವುದಕ್ಕೂ ತೋಟದಲ್ಲಿ ಅಗತ್ಯ ಇಲ್ಲ. ನಾವು ಹಾವಿನ ಭಯದಲ್ಲಿ ಇದ್ದರೆ ನಮಗೆ ತೋಟಕ್ಕೆ ಹೋಗಲಿಕ್ಕೂ ಆಗುವುದಿಲ್ಲ. ನಿಜವಾಗಿ ಹಾವನ್ನು, ಹಾವಿನ ಭಯವನ್ನು ನಾವು ಎಲ್ಲಿ ಇಟ್ಕೊಳ್ಬೇಕಂತ ಹೇಳಿದರೆ, ನಮ್ಮ ಮನೆಯ ಸುತ್ತಮುತ್ತ ಇಟ್ಕೊಳ್ಬೇಕಾಗ್ತದೆ ಹಾವಿನ ಭಯವನ್ನು. ನಾವು ಹಾಕುವ ಶೂ ಆಗಲಿ, ಅಥವಾ ನಮ್ಮ ಕಟ್ಟಿಗೆ ರಾಶಿ ಅಡಿಯಲ್ಲಿ ಆಗಲಿ, ಅಥವಾ ಮನೆಯ ಪಕ್ಕ ಕೋಳಿ ಗೂಡಿದ್ದರೆ ಅದರ ಪಕ್ಕದಲ್ಲಿ ಆಗಲಿ ನಾವು ಜಾಗ್ರತೆ ಮಾಡಬೇಕು ಅಷ್ಟೇ ಹೊರತು ಈ ತೋಟದಲ್ಲಿ ಯಾವುದೇ ರೀತಿಗೂ ಹಾವಿನ ಸಾಧ್ಯತೆ ಕಡ್ ಅತೀ ಕಡಿಮೆ ಇರ್ತದೆ ಸ್ನೇಹಿತರೆ. ನೋಡಿ, ಯಾಕೆ ಅದು ಅತಿ ಕಡಿಮೆ ಇರ್ತದೆ ಅಂತ ಹೇಳಿದರೆ, ಈ ಹಾವಿಗೆ ಬೇಕಾದಂಥ ಆಹಾರ ಈ ಕಳೆಯೊಳಗೆ ಇರುವುದಿಲ್ಲ.
ಹಾವಿಗೆ ಬೇಕಾದ್ದು ಇಲಿ ಅಥವಾ ಕೆಲವು ಸಣ್ಣ ಪುಟ್ಟ ಜೀವಿಗಳು, ಕಪ್ಪೆ ಇಂಥದನ್ನೆಲ್ಲ ತಿಂತದೆ ಹೊರತು ಈ ಕಳೆಯ ಒಳಗಿನ ಎರೆಹುಳವನ್ನು ಹಾವಿಗೆ ತಿನ್ನಲಿಕ್ಕೆ ಆಗುವುದಿಲ್ಲ ಯಾವುದೇ ಕಾರಣಕ್ಕೂ, ಬ್ಯಾಕ್ಟೀರಿಯಾವನ್ನು ತಿನ್ನುವುದಿಲ್ಲ ಯಾವುದೇ ಕಾರಣಕ್ಕೂ. ನಮಗೆ ಇಲ್ಲಿ ಇರುವಂಥದ್ದು ಅದು, ನಮ್ಮ ಮಣ್ಣಿನಲ್ಲಿ ಇರುವುದು ಗೆದ್ದಲು, ಎರೆಹುಳಗಳು, ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ಹಾವು ತಿನ್ನುವುದೇ ಇಲ್ಲ. ಹಾಗಾಗಿ ನಮ್ಮ ತೋಟದ ಒಳಗಡೆ ಹಾವಿನ ಸಂಚಾರ ಅತಿ ಕಡಿಮೆ ಇರ್ತದೆ. ಎಲ್ಲಿಯೋ ನಮ್ಮನ್ನು ನೋಡಿ ಕಳೆಯೊಳಗೆ ಅದು ಅಡಗಿ ಕೂತ್ಕೊಳ್ಬಹುದೇ ಹೊರತು ಬೇರೆ ಯಾವುದೇ ಕಾರಣಕ್ಕೂ ನಾವು ಹಾವಿಗೆ ಹೆದರಬೇಕಾದ ಅನಿವಾರ್ಯತೆ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಹಾಳೆ ಇದೆ, ಹಣ್ಣಾಗಿದೆ ಹಾಳೆ, ಇದನ್ನು ನಾವು ತೆಗೆಯುವ. ನೋಡಿ, ಇಲ್ಲಿ ನಿಮಗೆ ಒಂದು ಸಣ್ಣ ಅಚ್ಚಿನ ರೀತಿಯಲ್ಲಿ ಕಾಣ್ಬೋದು. ನೋಡಿ, ಇದು ಸ್ನೇಹಿತರೆ ಅಡಿಕೆಯಲ್ಲಿ ಹಿಂಗಾರ ಬರಲಿಕ್ಕೆ ಆಗಿದೆ ಅಂತ ಹೇಳುವ ಒಂದು ಲಕ್ಷಣ. ಇಂತಹದ್ದು ನಮಗೆ ಒಂದೆರಡು ಗಿಡದಲ್ಲಿ ಕಂಡ್ರೂ ಕೂಡ ನಮ್ಮ ತೋಟ ಅದೇ ರೀತಿ ಬರ್ತದೆ ಅಂತ ನಮಗೆ ಮುನ್ಸೂಚನೆ. ಅದು ಅತಿ ಬೇಗವಾಗಿ ಹಿಂಗಾರ ಕೊಡ್ತೆ ಅಂತ ಹೇಳುವುದರ ಮುನ್ಸೂಚನೆ ಇದು. ಇದು ಬಂದರೆ ಮಾತ್ರ ನಮಗೆ ಬೇಗ ಹಿಂಗಾರ ಬರ್ತದೆ. ನೋಡಿ, ಅದರ ಕೆಳಗಿದ್ರಲ್ಲಿ ಬಂದಿತ್ತು ನೋಡಿ, ಕಾಣ್ಬೋದು ನಿಮಗೆ ಇಲ್ಲಿ. ಇದು ಯಾಕೆ ಹೀಗೆ ಬೇಗ ಬಂತು ಅಂತ ಹೇಳಿದರೆ, ಇದು ಇದರ ಮಣ್ಣಿನಲ್ಲಿರುವ ಪೋಷಕಾಂಶದಿಂದ ಅಲ್ಲ. ಕೆಲವು ತುಂಬ ಕೃಷಿಕರು ಅದೇ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ದಾರೆ. ಏನಂತ ಹೇಳಿದರೆ, ಅಡಿಕೆ ಇಳುವರಿ ಬ ಜಾಸ್ತಿ ಬರ್ತಾ ಇದ್ದರೆ ಏನು ಗೊಬ್ಬರ ಕೊಡ್ತೀರಿ ಅಂತ. ಈ ಗೊಬ್ಬರಕ್ಕೂ ನಮ್ಮ ಇಳುವರಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ಬೋದು. ಸಂಬಂಧ ಇಲ್ಲ ಅಂತಲೇ ಅಲ್ಲ, ನೂರಕ್ಕೆ ನೂರು ಸಂಬಂಧ ಇಲ್ಲ ಅಂತಲ್ಲ. ಪೋಷಕಾಂಶ ಒಳ್ಳೆಯ ಗುಣಮಟ್ಟದಲ್ಲಿ ಇದ್ರೇ ನಮ್ಮ ತೋಟದಲ್ಲಿ ಅಡಿಕೆಯ ಗುಣಮಟ್ಟ ಹೆಚ್ಚಾಗೋದು, ಹಿಂಗಾರಗಳೆಲ್ಲ ದಪ್ಪ ದಪ್ಪನಾಗಿ ಬರುವುದು. ಇಲ್ಲಿ ಪೋಷಕಾಂಶಗಳು ಈ ರೀತಿ ಮಾಡಿದ್ರೂ ಇರ್ತದೆ, ರಾಸಾಯನಿಕ ಗೊಬ್ಬರ ಕೊಟ್ಟರೂ ಇರ್ತದೆ, ಸಾವಯವ ಗೊಬ್ಬರ ಕೊಟ್ಟರೂ ಇರ್ತದೆ. ಆದರೆ ಯಾವುದರಿಂದ ನಮಗೆ ಲಾಭ ಮತ್ತು ಆರೋಗ್ಯ ಅಂತ ತಿಳ್ಕೊಂಡು ನಾನು ಈ ರೀತಿಯ ಮೆಥಡನ್ನು ಪಾಲಿಸ್ತಾ ಇದ್ದೇನೆ. ಇದಕ್ಕೆ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳುದು. ಇಲ್ಲಿ ಯಾವುದೇ ಖರ್ಚು ವೆಚ್ಚ ಅಲ್ಲ ಸ್ನೇಹಿತರೆ. ಇಲ್ಲಿ ಯಾವುದೇ ಹಿಟಾಚಿಯನ್ನು ಉಪಯೋಗಿಸಿಲ್ಲ, ಯಾವುದೇ ಕಳೆ ತೆಗೆಯುವ ಅನಿವಾರ್ಯತೆ ಇಲ್ಲ, ಯಾವುದೇ ಗೊಬ್ಬರ ಕೊಡುವ ಪ್ರಶ್ನೆ ಇಲ್ಲ. ನೈಸರ್ಗಿಕವಾಗಿ ನೋಡಿ ಎಷ್ಟು ಆರೋಗ್ಯವಾಗಿ ಬರ್ತಾ ಇದೆ ಅಷ್ಟೇ ಇಲ್ಲಿ. ಅದೇ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ನಮ್ಮ ತೋಟದಲ್ಲಿ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜದಲ್ಲಿ ಅಡಿಕೆಯ ಹಿಂಗಾರ ಬರುವಂಥ ಲಕ್ಷಣಗಳು ಆ ಗಿಡಕ್ಕೆ ಇರಬೇಕು ಅಷ್ಟೇ. ಕೆಲವರು ಬೇಕಾಬಿಟ್ಟಿಯಾಗಿ ಗಿಡವನ್ನು ಆಯ್ಕೆ ಮಾಡ್ತಾರೆ. ಅವರಿಗೆ ಮುಖ್ಯವಾಗಿ ಇರುವುದು ಏನಂತ ಹೇಳಿದರೆ, ಚೆನ್ನಾಗಿ ಗುಂಡಿ ತೆಗಿಬೇಕು, ಒಳ್ಳೆಯ ಗಿಡ ಬೇಕು ಅಂತ. ಅಂದರೆ ಒಳ್ಳೆಯ ಗಿಡ ಅಂತ ಹೇಳಿದರೆ ಅರ್ಥ ಏನು? ನೋಡಲಿಕ್ಕೆ ಗಿಡ ನೆಡುವಾಗಲೇ ಅದು ದ ದಪ್ಪನಾಗಿ ಕಪ್ಪು ಕಪ್ಪಾಗಿ ಸುಂದರವಾಗಿರಬೇಕು. ಅದರಲ್ಲಿ ಮತ್ತೆ ಈ ಅಡಿಕೆ ಆಗ್ತದಾ ಹೋಗ್ತದಾ ಅಂತ ಅವರಿಗೆ ಗೊತ್ತೇ ಇಲ್ಲ, ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಗಿಡದ ಆಯ್ಕೆ ಮಾಡುವಾಗ ಅವರಿಗೆ ನರ್ಸರಿಗಳಲ್ಲಾಗಲಿ ಎಲ್ಲಿಯೇ ಆಗಲಿ ಅದು ಸುಂದರವಾಗಿರಬೇಕು. ನೋಡಿ ಸ್ನೇಹಿತರೆ, ಕೃಷಿ ಅಂತ ಹೇಳಿದರೆ ತುಂಬ ಸರಳವಾಗಿದೆ, ಏನು ಜಾಸ್ತಿ ಖರ್ಚು ವೆಚ್ಚ ಮಾಡಬೇಕಾದಂತಹ ಅನಿವಾರ್ಯತೆ ಇಲ್ಲ. ಸರಳವಾಗಿ ನಾವು ಕೃಷಿಯನ್ನು ಮಾಡಿದರೆ ನಮ್ಮ ತೋಟದಲ್ಲಿ ಕೂಡ ಒಳ್ಳೆಯ ಇಳುವರಿ ಬರಲಿಕ್ಕೆ ಏನೂ ಸಮಸ್ಯೆ ಇಲ್ಲ. ನೋಡಿ, ಇನ್ನೊಂದು ನೋಡಿ ಸ್ನೇಹಿತರೆ, ಮುಖ್ಯವಾಗಿ ನೀವು ಗಮನಿಸ್ಬೋದು, ಈ ರಾಸಾಯನಿಕ ಗೊಬ್ಬರ ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಅಥವಾ ಸಾವಯವ ಗೊಬ್ಬರವನ್ನು ನಾವು ಹೆಚ್ಚುವರಿಯಾಗಿ ಯಥೇಚ್ಛವಾಗಿ ಬೇಕಾಬಿಟ್ಟಿಯಾಗಿ ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಈ ಅಡಿಕೆ ಗಿಡಗಳ ಗಂಟುಗಳು ಉದ್ದ ಬೆಳೀತದೆ ಸ್ನೇಹಿತರೆ. ಅಂದರೆ ಗಿಡಗಳು ಬೇಗವಾಗಿ ಬೆಳೀತದೆ. ಹೆಚ್ಚು ಹೆಚ್ಚು ಆಹಾರ ಅದಕ್ಕೆ ಪೂರೈಕೆ ಆದರೆ ಬೇಗವಾಗಿ ಅದು ಬೆಳೀಲೇಬೇಕಾಗ್ತದೆ. ನಾವು ನೈಸರ್ಗಿಕವಾಗಿ ಎಷ್ಟು ಬೇಕೋ ಅಷ್ಟನ್ನೇ ಗಿಡಗಳಿಗೆ ಹೀರಿಕೊಳ್ಳುವಂಥ ಶಕ್ತಿಯನ್ನು ಅದಕ್ಕೇ ಕೊಟ್ಟು ಬಿಟ್ಟರೆ, ನೋಡಿ ಈ ಗಿಡಗಳ ಅಂಥ ಗಂಟನ್ನು ನೀವು ಗಮನಿಸಿ, ವಿಪರೀತ ಎತ್ತರಕ್ಕೆ ಏನು ಹೋಗಲಿಲ್ಲ ನೋಡಿ. ಅಂದರೆ ಇದರಿಂದ ನಮಗೆ ಲಾಭ ಏನಂತ ಹೇಳಿದರೆ, ಗಂಟುಗಳ ಅಂತರ ಚಿಕ್ಕ ಚಿಕ್ಕದಾಗಿದ್ದರೆ ಲಾಭ ಏನಂತ ಹೇಳಿದರೆ, ಗಿಡಗಳು ಬೇಗನೆ ಪ್ರಾಯಕ್ಕೆ ಬರುವುದಿಲ್ಲ. ಅಂದರೆ ನಮ್ಮದು ಗಿಡಗಳು ಅಡಿಕೆ ತೋಟ ಒಂದು ನಲವತ್ತೈವತ್ತು ವರ್ಷ ಬಾಳಿಕೆ ಬರಬೇಕಾದ್ರೆ ಗಿಡಗಳ ಗಂಟುಗಳ ಅಂತರ ಹತ್ತಿರ ಹತ್ತಿರ ಇರಬೇಕು. ಉದ್ದ ಉದ್ದವಾಗಿ ಹೋದರೆ ನಲವತ್ತು ವರ್ಷ ಬರುವಂತಹ ಅಡಿಕೆ ತೋಟಗಳು ಇಪ್ಪತ್ತು ವರ್ಷದಲ್ಲಿ ಮುಗ್ದು ಹೋಗ್ತದೆ ಅದರ ಆಯುಷ್ಯ ಎಲ್ಲ. ಅಷ್ಟು ಹಳೇದಾಗ್ತದೆ, ಆಮೇಲೆ ಬಿಸಿ ಗಾಳಿಗೆ ತುಂಡಾಗ್ತದೆ, ಏನೆಲ್ಲ ಎಡವಟ್ಟಾಗ್ತದೆ. ಮತ್ತು ನಮಗೆ ಮದ್ದು ನಿರ್ವಹಣೆಗೂ ಕಷ್ಟ, ಮದ್ದು ಬಿಡಲಿಕ್ಕೂ ಕಷ್ಟನೇ. ಈ ತೋಟಕ್ಕೆ ನಾನು ಕೆಳಗಿನಿಂದಲೇ ಸುಲಭವಾಗಿ ಮದ್ದನ್ನು ಸಿಂಪರಣೆ ಮಾಡ್ತೇನೆ ಸ್ನೇಹಿತರೆ, ಯಾವುದೇ ಸಮಸ್ಯೆ ಬರುವುದಿಲ್ಲ. ನೋಡಿ, ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟ ತೋಟ ಇದು, ಆದರೂ ಎಷ್ಟು ಕೆಳಮಟ್ಟದಲ್ಲಿದೆ ಅಂತ ನೋಡಿ. ಇಷ್ಟೇ ಸ್ನೇಹಿತರೆ, ಇದು ಯಾಕೆ ಇಷ್ಟು ಗಂಟುಗಳ ಅಂತರ ಚಿಕ್ಕದಾಗಿದೆ ಅಂತ ಹೇಳಿದರೆ, ಇದಕ್ಕೆ ಹೆಚ್ಚುವರಿ ಹಾರ್ಮೋನ್ನ ರೀತಿಯಲ್ಲಿ ನಾವು ಯಾವುದೇ ಗೊಬ್ಬರವನ್ನು ಕೊಡ್ತಾ ಇಲ್ಲ ಅಷ್ಟೇ. ನಾವು ಬೇಕಾಬಿಟ್ಟಿಯಾಗಿ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟರೆ ಸಣ್ಣ ಗಿಡ ಇರುವಾಗ ಒಳ್ಳೆಯ ಬೆಳವಣಿಗೆ ಕಂಡು ನಮಗೆಲ್ಲ ಖುಷಿಯಾಗ್ತದೆ. ನಂತರ ಅದೇ ಎಡವಟ್ಟಾಗಿ ನಮ್ಮ ನೆಮ್ಮದಿಯನ್ನೆಲ್ಲ ನಾವು ಕಳೆದುಕೊಂಡು ಬಿಡ್ತೇವೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.